ಕೊರಟಗೆರೆ ಬ್ರೇಕಿಂಗ್. ಭಾರತ ವಿಶ್ವದಲ್ಲಿಯೇ ಯುವ ಬಲಿಷ್ಠ ಸದೃಢ ರಾಷ್ಟ್ರ ಎಂದು ಗುರುತಿಸಿಕೊಂಡಿದೆ: ತಹಶೀಲ್ದಾರ್ ಮಂಜುನಾಥ್. ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಹಯೋಗದಲ್ಲಿ ಗುರುವಾರ ಆಯೋಜಿಸಿದ್ದ ತಾಲೂಕು ಕಚೇರಿಯಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದವರೆಗೆ ವಿಶ್ವ ಮಾದಕ ದ್ರವ್ಯ ವಿರೋಧಿ ಜಾಗೃತ ಜಾಥಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಶೇಕಡ ಐವತ್ತೆಂಟರಿಂದ ಅರವತ್ತು ಮಂದಿ ಯುವಕರಿರುವ ಕಾರಣ ಯುವ ಭಾರತ ಎನ್ನುತ್ತಾರೆ. ಅನ್ಯ ದೇಶಗಳು ನಮ್ಮ ದೇಶವನ್ನ ಮಣಿಸಲು ಡ್ರಗ್ಸ್ ಮೂಲಕ ದೇಶಕ್ಕೆ ಕಾಲಿಟ್ಟಿದೆ. ಅನ್ಯ ದೇಶ.
ಅವ್ರು ಕರೆಕ್ಟ್ ಆಗವ್ರೆ ಈಗ ಬರ್ಬೇಕು ಸತಿ.
ಈಗ ಜೋರಾಗಿ ಶೌಟಿಂಗ್ ಬರ್ಬೇಕು, ಜೋರಾಗಿ ಕೇಳಿಸ್ಬೇಕು.
ನಾವು ಬೋಳಿ ಮಗ ಅವ್ನು ಹೇಳಿದ್ದು. ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಎಲ್ಲ ಹಿಂದಕ್ಕೆ ಹೋಗಿ. ಈಗ ಕೈ ಜೋಡಿಸಿ ಎಲ್ಲ ಲಾಕ್ ಮಾಡಿ, ಲಾಕ್ ಲಾಕ್ ಮಾಡಿ, ಲಾಕ್ ಮಾಡಿ ಎಲ್ಲ.
ನಾನು ಯಾವ ಸಂದರ್ಭದಲ್ಲೂ ಮಾದಕ ವಸ್ತುಗಳನ್ನ ಬಳಸುವುದಿಲ್ಲ. ನನ್ನ ಆರೋಗ್ಯ, ಭವಿಷ್ಯ ಮತ್ತು ಕುಟುಂಬವನ್ನು ನಾನು ರಕ್ಷಿಸುತ್ತೇನೆ. ಬದಲಾವಣೆಯ ದೂತನಾಗಿರುತ್ತೇನೆ ಮತ್ತು ಮಾದಕ ವಸ್ತುಗಳ ವಿರುದ್ಧವಾದ ಜೀವನವನ್ನು ಆಯ್ಕೆ ಮಾಡುತ್ತೇನೆ. ನಾನು ನನ್ನ ಸ್ನೇಹಿತರಿಗೆ ತಪ್ಪು ದಾರಿಗೆ ಹೋಗದಂತೆ ಎಚ್ಚರ ವಹಿಸುತ್ತೇನೆ ಮತ್ತು ಮಾದಕ ವಸ್ತುಗಳ ವಿರುದ್ಧ ಧೈರ್ಯದಿಂದ ನಿಂತು ಮಾದಕ ದ್ರವ್ಯ ಮುಕ್ತ ಸಮಾಜವನ್ನ ನಿರ್ಮಿಸಲು ಶ್ರಮಿಸುತ್ತೇನೆ. ಜೈ ಹಿಂದ್. ಧನ್ಯವಾದಗಳು.
ಭಾರತ್ ಮಾತಾ ಕಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಕೇಳಿಸ್ತಾ ಇದೆಯಾ?
ಸ್ವಲ್ಪ ಹಿಂದೆ ಬನ್ನಿ, ನೀವು ಹಿಂದೆ ಬನ್ನಿ.
ಭಾರತ ಪ್ರಪಂಚದಲ್ಲಿನೇ ಏನಕ್ಕೋಸ್ಕರ ಗುರ್ತ್ಕೊಂಡಿದೆ?
ಬಾ ಹಿಂದೆ.
ವಿಶ್ವದಲ್ಲಿನೇ ಅತ್ಯಂತ ಯುವ, ಬಲಿಷ್ಠ ಹಾಗೂ ಸದೃಢ ದೇಶ ಅಂತೇಳಿ ಗುರ್ಸ್ಕೊಂಡಿದೆ. ಏನಕ್ಕೆ ಏನಕ್ಕೆ ಯಾವ ಕಾರಣಕ್ಕೆ ಭಾರತವನ್ನ ಯುವ ರಾಷ್ಟ್ರ ಅಂತ ಕರೀತಾರೆ? ಯಾರು ಹೇಳ್ತೀರಾ? ಆ ಎಸ್, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಶೇಕಡ ಐವತ್ತೆಂಟು ಪರ್ಸೆಂಟ್ ರಿಂದ ಅರವತ್ತು ಪರ್ಸೆಂಟ್ ನೀವೆಲ್ಲರೂ ಇದ್ದೀರಲ್ಲ ಯುವಕರು, ನಿಮ್ಮಿಂದ ನಮ್ಮ ದೇಶ ಯುವ ಭಾರತ ಅಂತೇಳಿ ಪ್ರಪಂಚದಲ್ಲಿನೇ ಗುರುತಿಸ್ಕೊಳ್ತಾ ಇದೆ. ನಮ್ಮ ದೇಶದ ಶಕ್ತಿಯನ್ನ, ನಮ್ಮ ದೇಶದ ಒಂದು ಬಲಿಷ್ಠ ಬುನಾದಿಯನ್ನ ಒಡೆದಾಕ್ಬೇಕಂತೇಳಿ ದೇಶ ವಿದೇಶಗಳು ಮತ್ತೆ ದೇಶದಲ್ಲಿರ್ತಕ್ಕಂಥ ಆಂತರಿಕ ದುಶ್ಶಕ್ತಿಗಳು ನಮ್ಮನ್ನೆಲ್ಲ ನಮ್ಮ ಶಕ್ತಿಯನ್ನ ಕುಗ್ಸೋದಕ್ಕೆ ಇತ್ತೀಚೆಗೆ ಒಂದು ಕಳೆದ ಒಂದರಿಂದ ಒಂದೂವರೆ ಎರಡು ದಶಕದಲ್ಲಿ ನಮ್ಮ ದೇಶದ ಆರ್ಥಿಕತೆ, ಸಾಮಾಜಿಕತೆ ಹಾಗೂ ಶೈಕ್ಷಣ ಗುಣಮಟ್ಟವನ್ನ ಅಧೋಗತಿಗೆ ತಳ್ಳೋದಕ್ಕೆ ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ಪರಿಚಯ ಪರಿಚಯಿಸಿದಂತ ಒಂದು ಕೆಟ್ಟ ವಸ್ತುವೇ ಇದು ಮಾದಕ ವಸ್ತು. ಹೌದಾ? ತಾವೆಲ್ಲರೂ ಒಪ್ತೀರಾ? ಇವತ್ತು ತಾವೆಲ್ಲರೂ ಏನಂತ ಪ್ರಮಾಣ ಪ್ರತಿಜ್ಞೆ ಮಾಡಿದೀರಾ?
ಹೌದು, ಇವತ್ತು ಡಬ್ಲ್ಯೂ ಎಚ್ ಒ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈ ಆರ್ಗನೈಸೇಷನ್, ವಿಶ್ವ ಆರೋಗ್ಯ ಸಂಸ್ಥೆ ಜೂನ್ ಇಪ್ಪತ್ತಾರರಂದು ವಿಶ್ವ ಮಾದಕ ದ್ರವ್ಯ ವಸ್ತು ಮಾದಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡೋದಕ್ಕೋಸ್ಕರ ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನವನ್ನ ಆಚರಣೆ ಮಾಡ್ತಾ ಇದೆ. ಪ್ರತಿ ಸೆಕೆಂಡಿಗೆ ಹತ್ತು ಜನ ಡ್ರಗ್ಸ್ಗೆ ಬಲಿಯಾಗ್ತಾ ಇದ್ದಾರೆ. ಗೊತ್ತೋ ಗೊತ್ತಿಲ್ದೋ ಈ ಪಕ್ಕದವ್ರು ಯಾರೋ ಹಿಡ್ಕೊಂಡ್ ಬರ್ತಾರೆ, ಹಿಡ್ಕೊಂಬಂದು ಇದು ತಗೋ ಟೇಸ್ಟ್ ನೋಡಿ ಹೆಂಗಿದೆ ಅಂತ ಹೇಳಿ ಕೊಡ್ತಾರೆ. ನಿಮಗೆ ಒಲ್ಲದ ಮನಸ್ಸಿನಿಂದ ಪರಿಚಯ ಮಾಡ್ತಾರೆ. ಡ್ರಗ್ಸ್ ಅನ್ನೋ ಒಂದು ಪೀಡ, ಒಂದು ದೆವ್ವ ಬಿಡೋದೇ ಇಲ್ಲ ನಿಮ್ಗೆ. ಮೈಯಲ್ಲಿ ಒಂದ್ಸರಿ ಸೇರ್ಕೊಂಡ್ರೆ ನಿಮ್ಮ ಜೀವನವನ್ನ, ನಿಮ್ಮ ಕುಟುಂಬವನ್ನ, ನಿಮ್ಮ ಸಮಾಜವನ್ನ, ನಿಮ್ಮ ಊರನ್ನ ಸಂಪೂರ್ಣವಾಗಿ ಹಾಳು ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಶದ ಭವಿಷ್ಯವನ್ನು ಕೂಡ ಹಾಳು ಮಾಡುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಇವತ್ತು ಪ್ರತಿಜ್ಞೆ ಮಾಡಿದಿರಿ. ಡ್ರಗ್ಸ್ ಅಲ್ಲಿ ನಾವೆಲ್ಲರೂ ನೋಡ್ತಾ ಇದ್ವಿ, ಹಿಂದೆ ಸರಾಯಿ ಅಂತ ನಮ್ಮ ದೇಶದಲ್ಲಿ ಏನ್ ಕರಿತಿದ್ರು, ಎಣ್ಣೆ ಎಣ್ಣೆ ಹೊಡಿತಾ ಇದ್ರಲ್ಲ, ಅದನ್ನ ನಾವು ಅಷ್ಟೇ ಡ್ರಗ್ಸ್ ಅಂತ ಅನ್ಕೋತಾ ಇದ್ವಿ. ಇವತ್ತು ಎಷ್ಟೆಲ್ಲ ಡ್ರಗ್ಸ್ ಪದಾರ್ಥಗಳು ಬಂದಿದಾವೆ ಮಾರ್ಕೆಟ್ ಅಲ್ಲಿ. ಗಾಂಜಾ ಬಂದಿದೆ, ಬಾಂಗ್ ಬಂದಿದೆ, ಹೆರಾಯಿನ್ ಬಂದಿದೆ, ಹೀಗೆ ಹತ್ತು ಹಲವಾರು ಮಾದಕ ದ್ರವ್ಯಗಳು ನಮ್ಮ ಮಾರ್ಕೆಟ್ಗಳಲ್ಲಿ ನಮ್ಮ ಯುವಕರ ಭವಿಷ್ಯವನ್ನ ಹಾಳು ಮಾಡೋದಕ್ಕೋಸ್ಕರ ಬಂದಿದ್ದಾವೆ. ಆದ್ದರಿಂದ ನಾವು ಯಾರೂ ಕೂಡ ಈ ನಮ್ಮ ಸರ್ಕಾರ, ಘನ ಸರ್ಕಾರ ಆಗಿರ್ಬೋದು, ಈಗಾಗಲೇ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ರಾಜ್ಯದ ಗೃಹ ಸಚಿವರು ಹಾಗೂ ನಮ್ಮ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರ ಒಂದು ನೇತೃತ್ವದಲ್ಲಿ ವಾರ್ ಅಗೇನ್ಸ್ಟ್ ಡ್ರಗ್ಸ್ ಅಂತೇಳಿ ಒಂದು ಕಾರ್ಯಕ್ರಮವನ್ನ ಚಾಲನೆ ಮಾಡಿದ್ದಾರೆ. ಚಾಲನೆ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಹಳ್ಳಿಯಲ್ಲಾಗಿರ್ಬೋದು, ಗಲ್ಲಿಯಲ್ಲಾಗಿರ್ಬೋದು, ಯಾವುದೇ ಒಂದು ಸಣ್ಣ ಪ್ರಕರಣ ಆದ್ರೂ ಕೂಡ ಡ್ರಗ್ಸ್ ವಿರುದ್ಧ ಕಠಿಣವಾದ ಕಠಿಣವಾದ ಒಂದು ಕ್ರಮವನ್ನ ಕೈಗೊಳ್ಬೇಕು ಅಂತೇಳಿ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಪೊಲೀಸ್ ಠಾಣೆಗೂ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಗೂ ಕೂಡ ಈಗಾಗಲೇ ಕಟ್ಟುನಿಟ್ಟಿನ ನಿರ್ದೇಶನ ಹೋಗಿದೆ. ಆ ನಿಟ್ಟಿನಲ್ಲಿ ಕೇವಲ ಪೊಲೀಸರಷ್ಟೇ ಕೆಲಸ ಮಾಡಿದ್ರೆ ಆಗೋದಿಲ್ಲ. ನಾವೆಲ್ಲರೂ ಸಾರ್ವಜನಿಕರು, ನಾಗರಿಕರು ಹಾಗೂ ವಿದ್ಯಾರ್ಥಿಗಳು ಎಸ್ಪೆಷಲಿ, ಯಾಕಂದ್ರೆ ನೀವು ಅದನ್ನ ನೋಡ್ಬಿಟ್ಟು ಹೇಳ್ಬೇಕು. ನೀವು ಪಕ್ಕದವ್ರು ಯಾರಾದ್ರೂ ತಗೋತಿದ್ರೆ ಅದು ನಿನ್ನಷ್ಟೇ ಹಾಳು ಮಾಡೋದಿಲ್ಲ, ನಿಮ್ ಕುಟುಂಬನೂ ಕೂಡ ಹಾಳು ಮಾಡುತ್ತೆ, ಮುಂದೆ ಒಂದಿನ ನಮ್ಮನ್ನು ಹಾಳು ಮಾಡುತ್ತೆ, ನೀವು ತಗೋಬಾರ್ದು ಅಂತೇಳಿ ಹೇಳ್ಬೇಕು. ಅಮ್ಮ ಈ ಕಡೆ ನೋಡ್ರಿ ಎಲ್ಲರೂ, ಅಲ್ಲಿ ಏನು ಕಾಣಿಸ್ತಾ ಇದೆ? ಇದು ನಮ್ಮ ದೇಶದ ಬಲಿಷ್ಠ ಬುದ್ಧ ಬುನಾದಿಯನ್ನ ಅಲ್ಗಾಡಿಸ್ಬೇಕು, ವೀಕ್ ಮಾಡಬೇಕು ಅಂತೇಳಿ ಶತ್ರು ರಾಷ್ಟ್ರಗಳು ನಮ್ಮ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದನ್ನ ತಂದು ಕಳಿಸ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಈಡಾಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಈಲ್ಡ್ ಆಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಸಹಿಸ್ಕೊಳ್ಬಾರ್ದು. ಅರ್ಥ ಆಯ್ತಾ? ನೀವೇ ನಮ್ಮ ದೇಶದ ಭವಿಷ್ಯ. ಸೊ ನೀವು ನಿಮ್ಮಿಂದನೇ, ನನ್ನಿಂದನೇ ಈ ಒಂದು ವಾರ್ ಅಗೇನ್ಸ್ಟ್ the drugs ಯುದ್ಧವನ್ನ ನಮ್ಮಿಂದಲೇ ಪ್ರಾರಂಭ ಮಾಡೋಣ.
ಇವತ್ತು ಮಾಡಿ ನಿಮ್ಗೆಲ್ಲ ಅವೇರ್ನೆಸ್ ಕೊಡ್ತಾ ಇದೀವಿ ಅಂದ್ರೆ, ಯಾವ್ದು ಕೆಟ್ಟದ್ದು ಅನ್ನೋದನ್ನ ಸ್ಕೂಲಲ್ಲಿ ಮತ್ತೆ ಬೇರೆ ಕಡೆ ಎಲ್ಲ ನಿಮ್ಗೆ ಹೇಳ್ಕೊಡ್ತಾ ಇರ್ತಾರೆ. ಎಲ್ಲ ಕಡೆ ನಿಮ್ಗೆ ಒಳ್ಳೇದು ಯಾವ್ದು ಅನ್ನೋದನ್ನ ಹೇಳ್ಕೊಡ್ತಾ ಹಂಗೆ ಯಾವ್ದು ಕೆಟ್ಟದ್ದು ಅದ್ರ ಹತ್ರ ಹೋಗ್ಬೇಡಿ ಅಂತ ಹೇಳ್ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಸಾಹೇಬ್ರು ಹೇಳ್ದಂಗೆ ನಮ್ಮ ದೇಶದ ಭವಿಷ್ಯ, ನಾಳೆ ನೀವು ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಪ್ರೆಸಿಡೆಂಟ್ಗಳಾಗ್ಬೋದು, ಸೈಂಟಿಸ್ಟ್ಗಳಾಗ್ಬೋದು, ಯಾವ್ದಾಗ್ತಿರೋ ನಮ್ಗೆ ಗೊತ್ತಿರೋದಿಲ್ಲ. ಯಾರೋ ಒಬ್ಬ ಆ, ನಮ್ಮ ಹೊರ ದೇಶದವರು ನಮ್ಮಲ್ಲಿ ಯುದ್ಧ ಗೆಲ್ಲಕ್ ಆಗ್ದಿರಾ ಈ ಹಿಂದಿನ ಭಾಗದಿಂದ ನಮ್ಮ ಮೇಲೆ ಯುದ್ಧ ಮಾಡ್ಬೋದು. ನಮ್ಮ ದೇಶದ ಬಲ ಬಲಿ ಬಲ ಏನು ಅಂದ್ರೆ ಯುವಕರು, ಯುವಕರನ್ನ ಹಾಳು ಮಾಡ್ಬೋದು ಅಂದ್ಬಿಟ್ಟು ಒಂದು ಟೆರರಿಸಮ್ನ ಮಾಡ್ತಾ ಇರ್ತಾರೆ. ಆ ಟೆರರಿಸಮ್ನ ಒಂದು ಭಾಗನೇ ಈ ಡ್ರಗ್ಸ್ ಅಥವಾ ಈ ಮಾದಕ ದ್ರವ್ಯಗಳನ್ನ ನೀಡೋದು. ಇದು ನಿಮಗೆ ಫಸ್ಟ್ ಸುಲಭವಾಗಿ ಸಿಗುತ್ತೆ, ನಂತರ ಬಹಳಷ್ಟು ಕಷ್ಟ ಪಡ್ಬೇಕಾಗತ್ತೆ. ಈ ದ್ರವ್ಯ ಸಿಗದಿದ್ದಾಗ ಅದಕ್ಕೆ ಅದನ್ನ ಪಡಿಬೇಕು ಅನ್ನೋ ಹಂಬಲದಲ್ಲಿ ನೀವು ಕಳ್ತನ ಮಾಡ್ಬೋದು, ಡಕಾಯಿತಿ ಮಾಡ್ಬೋದು, ಕೊಲೆ ಮಾಡ್ಬೋದು. ಇನ್ನು ಈ ತರ ಬಹಳಷ್ಟು ಪ್ರಕರಣಗಳು ನಮ್ಮ ದೇಶದಲ್ಲಿ ಪ್ರತಿ ದಿವಸ ನಡೀತಾ ಇರುತ್ತೆ. ನಮ್ಮ ದೇಶದಲ್ಲಿ ಏಳೂವರೆ ಕೋಟಿಯಷ್ಟು, ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಏಳೂವರೆ ಕೋಟಿಯಷ್ಟು ಯುವಕರು ಯುವತಿಯರು ಮಾದಕ ದ್ರವ್ಯಕ್ಕೆ ತುತ್ತಾಗಿದ್ದಾರೆ. ಪ್ರತಿ ದಿವಸ ಹತ್ತು ಜನ ಡ್ರಗ್ಸ್ ಇನ್ನ ಇದರಿಂದ ಪ್ರಾಣ ಕಳ್ಕೊಂತ ಇದ್ದಾರೆ. ದಯಮಾಡಿ ನೀವು ಯಾರು ಆ ಮಾದಕ ದ್ರವ್ಯ ಆ, ಏನು ಆ, ಇದೆ ಅದ್ರ ವಿರುದ್ಧ ಹೋರಾಟ ಮಾಡೋಣ ಹೊರತು, ಲೈಫ್ is important. ನಮಗೆ ಲೈಫ್ ಬೇಕೇ ಹೊರತು ಡ್ರಗ್ಸ್ ಬೇಡ. ಆ, ದಯವಿಟ್ಟು ಈ ಏನು ನೀವು ಪ್ರತಿಜ್ಞೆ ಮಾಡಿದಿರಿ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತೊಂದ್ ದಿವ್ಸಕ್ಕೆ ಮಾತ್ರ ಅದನ್ನ ಪಾಲಿಸ್ತೀರಾ, ನಿತ್ಯ ನಿಮ್ಮ ಜೀವನದ ಪೂರ್ತಿ ನೀವು ಆಗ್ಲಿ ನಿಮ್ಮ ಸುತ್ತ ಇರೋರ್ಗೂ ಪಾಠ ಮಾಡಿ ಇದರಿಂದ ದೂರ ಇಡಿಸ್ತೀರಿ ಅಂತ ಆ, ಅನ್ಕೊಂಡು ಆ, ಈ ಈ ಇದಕ್ಕೆ ಪ್ರೊಸೆಷನ್ಗೆ ತಾವೆಲ್ಲ ಬಂದು ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ.